ಈ ಚಪಲ ಚೆನ್ನಿಗರಾಯನ ಕಾಯೋದು ವೇಸ್ಟ್.
ಏನೇ ನಿಂಗಿ, ಈ ಸೆಕ್ಸ್ ಬಾಂಬ್ ಸಂಗೀತನ ವಿಷಯ ಇಷ್ಟೇನಾ ತಿಳ್ಕೊಂಡಿರೋದು? ನನ್ನ ಕಣ್ಣಿನ ಬಾಣ ಆ ರಾಮ್ ಬಾಣಕ್ಕಿಂತ ಶಾರ್ಪ್. ಹೇಗೆ ಎಳ್ಕೊಂಡ್ ಬರುತ್ತೆ ಅಂತ ನೋಡ್ತಾ ಇರು.
ಸ್ಕೂಟರ್ ಬಂತು, ಶುರು ಮಾಡ್ಕೋಗು, ಹೋಗು ಹೋಗು. ಅಯ್ಯಯ್ಯೋ, ನನ್ ಮೊಮ್ಮಗಳನ್ನ ಕಾಪಾಡಿ, ಗಂಡಸ್ರ್ಯಾರು ದಿಕ್ಕಿಲ್ವೇ? ಅಯ್ಯೋ, ನನ್ ಮೊಮ್ಮಗಳನ್ನ ಕಾಪಾಡಿ, ಅಯ್ಯೋ ಕಾಪಾಡಿ.
ಏನು ಏನಜ್ಜಿ, ಏನಾಯ್ತು?
ನನ್ ಮೊಮ್ಮಗಳು ಅವಮಾನ ತಡಿಲಾರ್ದೆ ನೇಣ ಹಾಕೊಂತಿದ್ದಾಳೆ, ಕಾಪಾಡಾಳಿಯ, ಕಾಪಾಡು.
ಈ ಸಂಗೀತ, ಏನಿದು? ಎಂತ ಕೆಲಸ ಮಾಡ್ಕೋತಿದ್ದೀನಿ ನೀನು?
ಬಿಡಿ ನನ್ನ ಸಾಯೋದಕ್ ಬಿಟ್ಬಿಡಿ.
ಅಂತದ್ದೇನಾಯ್ತು ಈಗ?
ಇದು ಸಂಸಾರಸ್ರ ಮನೆ ಅಲ್ಲ, ಒಂಥರ ಮನೆ ಅಂತ ನಾಲ್ಕ್ ಜನ ನಾಲ್ಕ್ ತರ ಮಾತಾಡ್ತಿದ್ರೆ ಅದವ್ರ ತಪ್ಪಲ್ಲ, ನನ್ ತಪ್ಪು. ನನ್ ಕತ್ನಲ್ಲೂ ಒಂದ್ ತಾಳಿ ಇದ್ದಿದ್ರೆ ಹೀಗೆಲ್ಲ ಮಾತಾಡ್ತಿದ್ರ? ನಿಮ್ಮ ಕೈ ಮುಗಿದ್ ಕೇಳ್ಕೊತೀನಿ, ದಯವಿಟ್ಟು ಈ ಹಗ್ಗನಾದ್ರೂ ನನ್ ಕತ್ನಲ್ಲಿ ನೇತಾಡೋಕ್ ಬಿಡಿ.
ಪ್ಲೀಸ್ ಸಂಗೀತ, ಸಮಾಧಾನ ಮಾಡ್ಕೋ.
ಬಿಡಿ.
Yes, inspector here. What?
ಹೌದು ಸರ್, ಅದೊಂಥರ ಮನೇನೆ. ಅಕ್ಕಪಕ್ಕದಲ್ಲಿ ಗೌರವಸ್ಥರು, ಸಂಸಾರ ಮಾಡಕ್ಕೆ ಆಗ್ತಿಲ್ಲ. ಈಗ ತಕ್ಷಣ ನೀವು ಬಂದ್ರೆ ಅಲ್ಲಿ ನಡೀತಾ ಇರೋ ಬಿಸ್ನೆಸ್ ನಿಮ್ಗೆ ಗೊತ್ತಾಗುತ್ತೆ.
ಇಷ್ಟು ದಿವಸ ಕಾಪಾಡ್ಕೊಂಡ್ ಬಂದಿದ್ ಶೀಲನ ಸೂರ್ಯ ಮಾಡ್ಬಿಟ್ರಿ. ಪವಿತ್ರವಾಗಿದ್ದ ನನ್ನನ್ನ ಅಪವಿತ್ರ ಮಾಡ್ಬಿಟ್ರಿ ನೀವು.
ನನ್ನ ಮುದ್ದಿನ ಮೊಮ್ಮಗಳೇ, ನಡಿಬಾರ್ದೆಲ್ಲ ನಡೀತಾ ಇದೆಯಲ್ಲ ನಿನ್ ಜೀವನದಲ್ಲಿ, ಹೀಗಾಗುತ್ತೆ ಅಂತ ನಾನು ಕನಸು ಮನಸ್ಸಿನಲ್ಲೂ ನೆನೆಸ್ಲಿಲ್ಲ ಕಣೆ ನಾನು.
ಅಜ್ಜಿ, ಇದು ನಮ್ಮಿಬ್ರ ಪ್ರಶ್ನೆ, ಇದ್ರಲ್ಲಿ ಯಾರು ತಲೆ ಹಾಕಿದ್ರು ನಾನು ಒಪ್ಕೊಳ್ಳಲ್ಲ.
ನೀನ್ ಒಪ್ಪೋದಾಗಿರ್ಲಿ, ಬಾಗ್ಲಲ್ಲಿ ಪೊಲೀಸ್ ಬಂದ್ ನಿಂತಿದ್ದಾರೆ, ಅವ್ರನ್ನ ಒಪ್ಸು.
ಪೊಲೀಸ ಇಲ್ಲಿಗೆ ಯಾಕೆ ಬಂದ್ರು?
ದಿನ 7 ಗಂಟೆ ಆಗ್ತಾ ಇದ್ದಾಗೆ ಯಾವನೋ ಕನ್ನಡದವನ್ ಬರ್ತಾನೆ, ಅವನ್ಗೂ ನಿನ್ಗೂ ಕಳ್ಳ ಸಂಬಂಧ ಇದೆ ಅಂತ ಅಕ್ಕಪಕ್ಕದವರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದನ್ನ ವಿಚಾರಿಸೋದಕ್ಕೆ ಇನ್ಸ್ಪೆಕ್ಟ್ರೇ ಬಂದಿದ್ದಾರೆ.
ಅಜ್ಜಿ, ನನಗೆಂಥ ಅವಮಾನ ಬಂದ್ರು ನಾನು ಸಹಿಸ್ಕೋತೀನಿ, ಆದ್ರೆ ಇವ್ರಿಗೇನಾದ್ರೂ ಆದ್ರೆ ನಾನು ಸಹಿಸ್ಕೊಳ್ಳಲ್ಲ. ಅಜ್ಜಿ, ಒಳಗ್ ಹಳದಿ ದಾರ ಕಟ್ಟಿರೋ ತಾಳಿ ಇದೆ, ಹೋಗ್ ತಗೊಂಡ್ ಬಾ.
ಅದೆಲ್ಲ ಏನು ಬೇಡ ಸಂಗೀತ, ನಾನು ಹೋಗಿ ಇನ್ಸ್ಪೆಕ್ಟರ್ ಹತ್ರನೇ ಮಾತಾಡ್ ಬರ್ತೀನಿ.
ನೋಡಿ, ಬಂದಿರೋದು ಪೊಲೀಸ್ನವರು, ತಾಳಿ ಬಿಟ್ಟು ಬೇರೇನು ಹೇಳಿ ನಂಬ್ಸೋಕ್ಕಾಗಲ್ಲ.
ಅದ್ದೂರಿಯಾಗಿ ನಿನ್ ಮದ್ವೆ ಆಗೋದನ್ನ ಕಣ್ ತುಂಬಾ ನೋಡ್ಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದೆ, ಕೊನೆಗೂ ಹೀಗಾಗೋಯ್ತಲ್ಲ ನಿನ್ನ ಹಣೆ ಬರಹ. ತಗೋಪ, ಈ ಗಣೇಶನ ಸಾಕ್ಷಿ ಇಟ್ಕೊಂಡು ಇದನ್ನ ನನ್ನ ಮೊಮ್ಮಗಳ ಕುತ್ತಿಗೆ ಕಟ್ಟು.
ಬೇಡ ಅಜ್ಜಿ, ಅವ್ರು ಸದಾ ಶ್ರೀರಾಮನ್ ಹಾಗೆ ಇರ್ಲಿ, ನಾನ್ ರಾಧೆ ಹಾಗೆ ಮನಸ್ಸಿನಲ್ಲೇ ಮದ್ವೆ ಮಾಡ್ಕೋತೀನಿ.
ತಪ್ಪು ತಿಳ್ಕೊಬೇಡಿ ಮೇಡಮ್, ದಿನ ಯಾರ್ಯಾರೋ ಇಲ್ಲಿಗೆ ಬಂದು ಹೋಗ್ತಿರ್ತಾರೆ. ಇದೊಂಥರ ಮನೆ ಅಂತ ಫೋನ್ ಕಾಲ್ ಬಂತು, ಎನ್ಕ್ವೈರಿ ಮಾಡ್ಕೊಂಡು ಹೋಗೋಣ ಅಂತ ಬಂದೆ.
ಇದೇನ್ ಇನ್ಸ್ಪೆಕ್ಟರ್?
ತಾಳಿ ಯಾರು ಕಟ್ಟಿದ್ದು ಅಂತ ಕೇಳ್ಬೋದಾ?
ಒಂದ್ ನಿಮಿಷ ಬಂದೆ. ಬನ್ನಿ. ಇವ್ರು ಏನೆಲ್ಲ ಪ್ರಶ್ನೆ ಕೇಳ್ತಿದ್ದಾರೆ ಗೊತ್ತಾ ಇನ್ಸ್ಪೆಕ್ಟರ್? ಇವರೇ ಈ ತಾಳಿ ಕಟ್ಟಿದ್ದು, ಇವರೇ ಇಲ್ಲಿಗೆ ಬಂದ್ ಹೋಗ್ತಾ ಇರೋದು. ಇನ್ನೂ ಏನಾದ್ರೂ ಡೀಟೇಲ್ಸ್ ಬೇಕಾ? ಸಾಕಾ?
ಏನ್ ಮಿಸ್ಟರ್, ಇವ್ರು ಹೇಳಿದ್ದೆಲ್ಲ ಕರೆಕ್ಟಾ?
Correct.
Sorry for the disturbance.
ಬಡವ ಗರ್ಭಿಣಿ ಹೆಂಡತಿ ನಿನಗೋಸ್ಕರ ಕಾಯ್ತಾ ಇದ್ದಾಳೆ ಅನ್ನೋ ಪರಿಜ್ಞಾನ ಇಲ್ಲದೆ ಇಂಥ ಹಲ್ಕ ಕೆಲಸ ಮಾಡೋದಕ್ಕೆ ನಿನ್ಗೆ ಹೇಗೋ ಮನ್ಸು ಬಂತು?
ಇದ್ಯಾಕ್ಲ ಮಗ ನಿಮ್ಮಪ್ಪ ಹಿಂಗ್ ಹೋಗುದು ಉಪ್ಪಿನಕಾಯಿ ಹಾಕ್ತವ್ರೆ? ಏನ್ ಮಾಡ್ದ ಇದ? ಬಿಡಿ ಸಿಗರೇಟ್ ಸಿದ್ದ? ಅದಲ್ಲ. ಮತ್ತೆ ಬ್ರಾಂದಿ ಸರಾಯಿ ಕುಡ್ದ ಇಲ್ಲಿ ಬಾಯುವುದು? ಅಯ್ಯೋ, ಅದಾದ್ರೂ ಪರವಾಗಿಲ್ಲ. ಮತ್ತಿನ್ನೇನ್ ಮಾಡ್ದೆ ಅಂತ ಹಿಂಗೆ ಎಗರ್ಲಾಡ್ತವ್ರೆ? ಹೇಳು ಮಗ.
ಹೇಳೋ, 10 ತಿಂಗಳು ಹೊತ್ತು ಹೆತ್ತವಳು ಕೇಳ್ತಾ ಇದ್ದಾಳೆ, ಹೇಳು. ಕಟ್ಕೊಂಡವಳನ್ನ ಕಡಗಾಣಿಸಿ ಕಂಡವಳ ಜೊತೆ ಕುಣಿತಾ ಇದ್ದೆ ಅಂತ ಮಗಳು.
ಯಾರೋ ಅವಳು? 2 ದಿವಸದಿಂದ ನಡೀತೈತಿ ಕಳ್ ವ್ಯವಹಾರ.
ಮಾವಯ್ಯ, ಅವ್ರನ್ನ ಒಳಗ್ ಕರೆದು ಕೇಳಿ. ಅಕ್ಕಪಕ್ಕದವರು ತಮಾಷೆ ನೋಡ್ತಿದ್ದಾರೆ.
ನೋಡ್ಲಿ ಬಿಡಮ್ಮ, ಮಾನ ಮರ್ಯಾದೆ ಇದ್ರ ತಾನ ಈ ಪಾಪಿ ನನ್ನ ಮಗನಿಗೆ ನಿನ್ನ ಜನ್ಮಕ್ಕಿಷ್ಟು.
ಮಾವಯ್ಯ, ಏನೇ ಇದ್ರು ಅದ್ ನಮ್ಮಲ್ಲೇ ಇರ್ಬೇಕು. ಮನೆ ರಂಪ ಬೀದಿ ರಂಪ ಆಗ್ಬಾರ್ದು. ಮೊದ್ಲು ಅವ್ರನ್ನ ಒಳಗ್ ಕರೀರಿ.
ಇವನು ನಮ್ಮನೆ ಒಳಗಡೆ ಬರ್ಕೊಡ್ದು. ಮೂರು ಬಿಟ್ಟಿರೋ ಇವನಿಂದ ನಮ್ಮನೆ ಮೂರ ಬಟ್ಟೆ ಆಗೋದಕ್ಕೆ ನಾನು ಬಿಡೋದಿಲ್ಲ. ಇಷ್ಟೊತ್ತು ಯಾರ ಜೊತೆ ಚಕ್ಕನ್ನ ಆಡ್ತಿದ್ನೋ ಅಲ್ಲೇ ಹೋಗಿ ಮಲ್ಕೊಳ್ಳೋದಕ್ಕೆ ಹೇಳು ಈ ಚಾಂಡಲ್ನ.
ಅತ್ತೆ, ಈಗ ಅವ್ರು ನನ್ ಗಂಡ, ಅದನ್ ಮನಸ್ಸಿನಲ್ಲಿಟ್ಕೊಂಡು ಗೌರವದಿಂದ ಮಾತಾಡೋಕ್ ಹೇಳಿ.
ಆಹಾ, ಈಗ ಗಂಡ ಅನ್ನೋ ಪ್ರೀತಿ ವಾತ್ಸಲ್ಯ ಉಕ್ಕ ಹರಿತಾ ಇದ್ಯಾ? ಇವನು ಓವರ್ ಟೈಮ್ ಓವರ್ ಟೈಮ್ ಅಂತ ಸರಿ ಹೊತ್ತಲ್ಲಿ ಬರ್ತಿದ್ನಲ್ಲ, ಆಗ ಒಂದಿನ ಏನಾದ್ರು ಇವನು ಬ್ಯಾಂಕ್ ಹೋಗಿ ವಿಚಾರಿಸ್ತೀಯ ನೀನು? ಇವನು ಮಾಡ್ತಾ ಇರೋ ಲುಚ್ಚ ಕೆಲಸಕ್ಕೆ ಬೇರೆ ಯಾರಾದ್ರೂ ಹೆಂಡತಿ ಆಗಿದ್ದಿದ್ರೆ ಇಷ್ಟೊತ್ತಿಗೆ ದೊಡ್ಡ ಅನಾಹುತನೇ ಆಗ್ಬಿಡ್ತಿತ್ತು. ಅಂತಾದ್ರಲ್ಲಿ ನೀನು ಇವನು ವಕಾಲತ್ ಮಾಡ್ಕೊಂಡ್ ಬರ್ತಿದ್ಯಾ?
ತಾಳಿ ಕಟ್ಟಿದ್ಮೇಲೆ ಕೇವಲ ಹೆಂಡತಿ ಸ್ಥಾನ ಒಂದೇ ಇರುತ್ತೆ ಅಂತ ತಿಳ್ಕೊಬೇಡಿ. ಮಗು ಹಾಲ್ ಕುಡಿಯುವಾಗ ಕಚ್ಚಿಬಿಡ್ತು ಅಂತ ಎಲ್ಲಾ ತಾಯಿಂದ್ರಿಗೂ ಕೋಪ ಬರೋ ಸಹಜನೇ. ಅಷ್ಟು ಮಾತ್ರಕ್ಕೆ ಯಾವ ತಾಯಿನೂ ಮಗುನ ಉಪವಾಸ ಕೆಡವಲ್ಲ. ನನ್ ಗಂಡ ಮಾಡಿದ್ದು ತಪ್ಪೇ ಇರಬಹುದು, ಅಷ್ಟಕ್ಕೆ ಅವ್ರನ್ನ ದೂರ ಮಾಡೋಕ್ಕಾಗತ್ತಾ?
ಆಹಾ, ದಿನ ನಿನ್ನ ಗಂಡ ಇಟ್ಕೊಂಡವಳು ಮನೆಗೆ ಹೋಗಿ ಬರ್ಲಿ, ನೀನು ತಾಂಬೂಲ ಕೊಡ್ತಾ ಮನೆ ಒಳಗಡೆ ಕರ್ಕೊ. ಈ ತಮಾಷೆ ನೋಡ್ತಾ ಹೆತ್ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನಿರ್ತೀವಿ.
ಎಂದಾದ್ರೂ ಒಂದಿನ ನನ್ ಗಂಡ ಬದಲಾದ್ರೆ ನನ್ನ ಅದೃಷ್ಟ ಅಂತ ಸಂತೋಷ ಪಡ್ತೀನಿ, ಇಲ್ಲಾಂದ್ರೆ ನನ್ನ ಹಣೆ ಬರಹ ಅಂತ ತಿಳ್ಕೊತೀನಿ. ಈ ಸಮಸ್ಯೆ ನಿಮಗ್ ಕಷ್ಟ ಆಗೋದಾದ್ರೆ ನಾನು ನನ್ ಗಂಡ ಬೇರೆ ಸಂಸಾರ ಹೂಡ್ತೀವಿ.
ಸಾತಿ, ಒಳಕ್ ಹೋಗಿ ನಮ್ಮಿಬ್ಬರದು ಒಂದೆರಡು ಜೊತೆ ಬಟ್ಟೆ ತಗೊಂಬ.
ಏನ್ರಿ, ಅವಳೇನೋ ಹುಡುಗು ಆತ್ರ ಪಟ್ಟು ಒಂದ್ ಮಾತಾಡದ್ಲು.
ಹೋಗೆ, ಹೇಳ್ದಷ್ಟು ಕೇಳು.
ಮಾವಯ್ಯ, ನನ್ ಮಾತನ್ನ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೀರಾ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಮಾನ ಮರ್ಯಾದೆನೆ ದೊಡ್ಡ ಆಸ್ತಿ ಅಂತ ತಿಳ್ಕೊಂಡಿರೋರ್ಗೆ ಒಂದೇ ಒಂದು ಮಾತಿನ ಬರೆ ಸಾಕಮ್ಮ, ಅದು ಜೀವನ ಪರ್ಯಂತ ಮಾಗೋದಿಲ್ಲ. ನಾನು ನನ್ನ ಮಗನ ಹೇಗಾಗೋ ಬೆಳೆಸಿರ್ಬಹುದು, ಆದ್ರೆ ನನ್ನ ತಂದೆ ನನ್ನ ರಕ್ತದಲ್ಲಿ ರೋಷಾನ ಸೇರಿಸಿ ಬೆಳೆಸ್ಯಾರೆ. ವಯಸ್ಸಿಗೆ ಬಂದು ಮಗನ ಅಪ್ಪನೇ ಆಚೆ ಗಟ್ಟುಬಿಟ್ಟ ಅಂತ ಕೆಟ್ಟ ಹೆಸರು ತಗೊಳ್ಳೋದಕ್ಕಿಂತ ದೊಡ್ಡೋರಾಗಿ ನಾವೇ ಬಿಟ್ಕೊಟ್ಟು ದೂರ ಹೋಗೋದು ಗೌರವವಾಗಿರುತ್ತೆ. ನಡಿಯ ಸಾತಿ.
ದಯವಿಟ್ಟು ನನ್ ಕ್ಷಮಿಸ್ಬಿಡಪ್ಪ, ನನ್ ಮಾತು ಸ್ವಲ್ಪ ಕೇಳಪ್ಪ.
ನಿನ್ ಹೆಂಡತಿ ಹತ್ರ ಇಷ್ಟು ಮಾತು ಕೇಳಿದ ಮೇಲೂ ನಾವಿಲ್ಲಿರೋಕೆ ಶಿಖಂಡಿಗಳಲ್ವೋ? ತೆಗೆ ಕೈ.
ಅಮ್ಮ, ನೀನಾದ್ರೂ ಸ್ವಲ್ಪ ಅಪ್ಪಂಗೆ ಹೇಳಮ್ಮ.
ನಂಗೆಲ್ಲ ಇವ್ರೇ ಅಪ್ಪ, ಇವ್ರಾದ್ಮೇಲೆ ಉಳ್ದವ್ರು.
ಮಾಡ್ತೀಯೇನೋ ಇನ್ನೊಂದ್ಸಲ ಹೀಗೆ? ಮಾಡ್ತೀಯೇನೋ? ಮಾಡ್ತೀಯೇನೋ ಹೇಳೋ, ಮಾಡ್ತೀಯ ಇನ್ನೊಂದ್ಸಲ ಹೀಗೆ ಮಾಡ್ತೀಯೇನೋ?
ಏ ಸಾಕು ನಿಲ್ತೆ, ತಪ್ಪು ಮಾಡಿರೋ ನಾನು, ಅವನಿಗೆ ಯಾಕೆ ಹೊಡಿತೀಯ?
ಇನ್ನೊಂದ್ಸಲ ಅಕ್ಕ ಅಕ್ಕ ಅಂತ ಈ ಮನೆ ಹೊಸಲು ತುಳಿದ್ರೆ ನಾನು ಹೆಮ್ಮಾರಿ ಆಗ್ಬೇಕಾಗತ್ತೆ. ಹೋಗೋ, ಗೆಟ್ ಔಟ್. ನನ್ನ ಹಣೆ ಬರೋಕೆ ನೀವ್ಯಾರು ವಕಾಲತ್ತಿಗೆ ಬರ್ಬೇಡಿ.
ನನ್ ಸೊಸೆ ನಮ್ಮ ವಂಶದ ಕುಡಿನ ಹೊಟ್ಟೆಯಾಗ ಮಡ್ಕೊಂಡವಳೆ. ಅವಳಿಗೆ ನೋವು ಗೀವು ಬಂದ್ರೆ ನೋಡ್ಕೊಳಕ್ ಆಗ್ದಂಗೆ ಹೊಸ ಹೆಂಡತಿ ತರ ನಿಮ್ ಹಿಂದೆ ಬಂದ್ಬಿಟ್ಟೆ. ಅವಳು ಹೆಂಗ್ ಮಾಡ್ಕೊಂತಾಳೋ ಏನೋ.
ಯಾವಳ ಇವಳು? ನಾನ್ ಸಂತೋಷವಾಗಿದ್ದೀನ? ನೀನ್ ಮಾತ್ರ ಅವಳನ್ನ ನನ್ನ ಸೊಸೆ ನನ್ನ ಸೊಸೆ ಅಂತ ಹೇಳ್ತೀಯ. ನಾನು ಅವಳನ್ನ ನನ್ನ ಮಗಳಿಗಿಂತ ಹೆಚ್ಚು ಅಂತ ತಿಳ್ಕೊಂಡಿದ್ದೀನಿ. ನಾವಿಬ್ರು ಅವಳ ಮುಂದೆ ಪ್ರೀತಿಯಿಂದ ಇದ್ರೆ ಈ ನನ್ನ ಮಗ ಬೇಜವಾಬ್ದಾರಿಯಿಂದ ರಾತ್ರಿ ಎಲ್ಲ ಬೀದಿ ನಾಯಿ ತರ ತಿರುಗ್ತಿರ್ತಾನೆ. ಒಂದ್ 4 ದಿವಸ ಅವರಿಬ್ಬರನ್ನು ಒಂಟಿಯಾಗ್ಬಿಟ್ಟು ನೋಡು. ಆವಾಗ ಬಸ್ರಿ ಹೆಂಗಸು ಮನೇಲೆ ಇದ್ದಾಳೆ ಅಂತ ತಿಳ್ಕೊಂಡು ಸರಿಯಾದ ಟೈಮಿಗೆ ಬರ್ತಾನೆ. ನಡಿ.
ಅಳಿಯ.